ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ. ಸ್ನೇಹಿತರೆ, ಇವತ್ತು ಮಾರಕ ಕಾಯಿಲೆಗಳು ಅನೇಕ ವ್ಯಕ್ತಿಗಳಿಗೆ ಬರ್ತವೆ. ಅದರಲ್ಲೂ ಈ ಕಲಾವಿದರಿಗೆ ಇಂತಹ ಕಾಯಿಲೆಗಳು ಸಹಜವೇನೋ ಎಂಬಂತಹ ಈ ರೀತಿ ಭಾಸವಾಗ್ತಾ ಇವೆ. ಸೊ ನಮ್ಮ ಜೊತೆ ಒಬ್ಬ ಕಲಾವಿದರಿದ್ದಾರೆ, ಅವ್ರನ್ನ ಮಾತನಾಡಿಸ್ತಾ ಹೋಗೋಣ. ಸೊ ಈಗ ಸದ್ಯದಲ್ಲೇ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಸೊ ಏನು ಕಾರ್ಯಕ್ರಮ, ಯಾವ ನಿಮಿತ್ತವಾಗಿ, ಸೊ ಏನು ಯೋಜನೆಗಳನ್ನು ಹಾಕ್ಕೊಂಡಿದ್ದಾರೆ, ಸೊ ಅವ್ರನ್ನ ಮಾತಾಡಿಸ್ತಾ ಹೋಗೋಣ. ಮೊದಲು ನಮಸ್ಕಾರ ಅಮ್ಮರೇ.
ನಮಸ್ಕಾರ.
ಈಗ ಒಂದು ಸದ್ಯದಲ್ಲೇ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀರಿ. ಸೊ ಯಾಕೆ, ಏನು ಅಂತ ಹೇಳೋದಾದರೆ,
ಅಂದರೆ ನನ್ನ ಮೊಮ್ಮಗನಿಗೆ ಎರಡು ವರ್ಷದವನು ಕ್ಯಾನ್ಸರ್ ಆಗಿಬಿಟ್ಟಿದೆ, ಲಿವರ್ ಕ್ಯಾನ್ಸರ್ ಆಗಿದೆ. ಅವನಿಗೆಲ್ಲ ಕಡೆ ತೋರಿಸ್ತಾ ಇದ್ದೀನಿ, ಅದರಿಂದ ಹಣ ಸಾಲ್ತಾ ಇಲ್ಲ. ಹಾಗಾಗಿ ಸಹಾಯಾರ್ಥವಾಗಿ ಒಂದು ನಾಟಕ ಇಟ್ಕೊಂಡಿದ್ದೀನಿ ಇಲ್ಲಿ. ಅದಕ್ಕೆ ಈ ಕಾರ್ಯಕ್ರಮ ನಾನು ಹಮ್ಮಿಕೊಂಡಿದ್ದೀನಿ.
ಓಕೆ, ಈಗ ತಮ್ಮ ಮೊಮ್ಮಗನನ್ನು ತೋರಿಸಿದ್ರಿ. ಸೊ ಯಾವ್ಯಾವ ಆಸ್ಪತ್ರೆಗಳಿಗೆ ಹೋಗಿದ್ರಿ ಅಥವಾ ಯಾವ್ಯಾವ ಊರುಗಳಿಗೆ ಹೋಗಿದ್ರಿ?
ಅಂದರೆ ಹುಬ್ಬಳ್ಳಿಯಲ್ಲಿ ಫಸ್ಟ್ ನಮ್ಗೆ ಗೊತ್ತಾಗಲಿಲ್ಲ ಅದು ಕ್ಯಾನ್ಸರ್ ಅಂತ. ಅಡ್ಮಿಟ್ ಮಾಡಿದ್ದು ಅಲ್ಲೊಂದು ಆಸ್ಪತ್ರೆಯಲ್ಲಿ. ಅವರು ಒಂದು ಎರಡು ತಿಂಗಳು ಅಲ್ಲೇ ಅಡ್ಮಿಟ್ ಮಾಡ್ಕೊಂಡ್ಬಿಟ್ರು, ಅವ್ರಿಗೆ ಗೊತ್ತೇ ಆಗಲಿಲ್ಲ. ಆಮೇಲೆ ಲಾಸ್ಟಿಗೆ ಅದು ಕ್ಯಾನ್ಸರ್ ಅಂತ ಹೇಳಿದರು. ಎರಡು ತಿಂಗಳ ಅನ್ನೋದ್ರೊಳಗೆ ನಮ್ಮದು ಭಾಳಷ್ಟು ದುಡ್ಡು ಹಾಳಾಗಿ ಹೋಗ್ಬಿಟ್ಟಿತ್ತು. ಏಕ್ದಮ್ ಮಗು ಉಳಿಯೋದಿಲ್ಲ ಅಂತ ಹೇಳಿಬಿಟ್ರು. ನಾವು ಬೆಂಗಳೂರಿಗೆ ತೊಗೊಂಡೋಗಿ ಅಡ್ಮಿಟ್ ಮಾಡಿದ್ವಿ, ಅಲ್ಲಿ ತೋರಿಸಿದ್ವು ಸರ್. ಈಗಾಗಲೇ ಒಂದು ವರ್ಷ ಆಯಿತು, ಅಲ್ಲೇ ತೋರಿಸ್ತಾ ಇದ್ದೀವಿ.
ಓಕೆ, ಈಗ ನಾಟಕವನ್ನು ಆಡುವ ಮೂಲಕ ಸೊ ದುಡ್ಡನ್ನು ಸಂಗ್ರಹಣೆ ಮಾಡಿ ಮಗುವನ್ನು ತೋರಿಸುವಂತಹ ವ್ಯವಸ್ಥೆ ಮಾಡ್ತಾ ಇದ್ದೀರಿ.
ಹೌದು ಸರ್, ಹೌದು.
ಓಕೆ, ಯಾವ ನಾಟಕವನ್ನು ಆಡ್ತಾ ಇರೋದು?
ಮಗ ಹೋದರೂ ಮಾಂಗಲ್ಯ ಬೇಕು ಅಂತ ನಾಟಕ ಆಡ್ತಾಯಿದ್ದೀವಿ ಸರ್. ತುಂಬ ಚೆನ್ನಾಗಿದೆ ನಾಟಕ, ಎಲ್ಲರೂ ಬಂದು ನೋಡಲಿ, ನನ್ನ ಮೊಮ್ಮಗನಿಗೆ ಆಶೀರ್ವಾದ ಮಾಡಲಿ ಅಂಥೇಳಿ ಬೇಡ್ಕೊಳ್ತಾ ಇದ್ದೀನಿ ಸರ್.
ಸೊ ಸ್ನೇಹಿತರೆ, ಇಲ್ಲಿ ನಾಟಕವನ್ನು ಆಡುವ ಒಂದು ಉದ್ದೇಶ ಏನಂತಂದರೆ ಒಂದು ಮಗುವಿನ ಜೀವ ಉಳಿಯುವಂತಹ ಪ್ರಶ್ನೆ. ಇಲ್ಲಿ ತಮ್ಮ ಮೊಮ್ಮಗನನ್ನು ತಮ್ಮ ಮೊಮ್ಮಗನ ಜೀವವನ್ನು ಉಳಿಸೋಕೆ ಸೊ ಹಣದ ಅವಶ್ಯಕತೆ ತುಂಬ ಇದೆ. ಯಾಕೆಂತಂದರೆ ಒಂದು ಮಾರಕ ರೋಗವಾಗಿರ್ತಕ್ಕಂತಹ ಒಂದು ರೋಗ ಏನಿದೆಯಲ್ಲ, ಸೊ ಅದು ಅದನ್ನು ಹೋಗ್ಲಾಡಿಸೋದು ಅಷ್ಟೇ ಕಠಿಣ. ಯಾಕಂತಂದರೆ ಎಷ್ಟೋ ಶ್ರೀಮಂತರಿಗೆ ಆ ಒಂದು ಹಣವನ್ನು ಒದಗಿಸೋದು ತುಂಬ ಕಷ್ಟ ಆಗುತ್ತೆ. ಅಂಥದ್ರಲ್ಲಿ ಬಡ ಕಲಾವಿದರಿಗೆ ದುಡ್ಡನ್ನು, ಅದರಲ್ಲೂ ಹೆವಿ ದುಡ್ಡನ್ನು ತಂದುಕೊಡೋದು ಇನ್ನೂ ಕಷ್ಟ ಆಗುತ್ತೆ. ಸೊ ಅದಕ್ಕೆ ಕಲಾವಿದರು ಒಂದು ನಾಟಕವನ್ನು ಆಯೋಜನೆ ಮಾಡಿದ್ದಾರೆ. ಸೊ ನಾಟಕವನ್ನು ಆಡುವ ಮೂಲಕ ಒಂದು ಹಣವನ್ನು ಸಂಗ್ರಹಣೆ ಮಾಡಿ ಆ ಹಣದಿಂದ ಅಂದರೆ ತಮ್ಮ ಪ್ರೇಕ್ಷಕರ ಒಂದು ಆಶೀರ್ವಾದ ಆ ಮಗುಗೆ ಇರಲಿ ಅಂತ ಹೇಳಿ ನಮ್ಮ ಕೆ ಟಿ ಟಿ ವಿಯಿಂದನೂ ಸಹ ಕೇಳ್ಕೊಳ್ತೀವಿ. ಹಾಗೆ ನಮ್ಮ ಬಾಗಲಕೋಟೆಯ ಯಾವಾಗಲೂ ಬಡವರ ನಾಡಿ ಮಿಡಿತವನ್ನು ಅರಿತಿರುವಂತಹ ಜೂನಿಯರ್ upendra ಅವರು ನಮ್ಮ ಜೊತೆ ಇದ್ದಾರೆ. ಆರ್ ಡಿ ಬಾಬು ಅಂತ ಹೇಳಿ ಅವರ ಹೆಸರು. ಸೊ ಅವ್ರನ್ನೂ ಮಾತನಾಡಿಸ್ತಾ ಹೋಗೋಣ. ಸೊ ಯಾವ ರೀತಿ ನಾಟಕವನ್ನು ಆಯೋಜನೆ ಮಾಡ್ತಾರೆ, ಸೊ ಪ್ರೇಕ್ಷಕರನ್ನ ನಾಟಕಕ್ಕೆ ಅಂದರೆ ರಂಗಮಂದಿರಕ್ಕೆ ಕರೆಯುವಂತಹ ಒಂದು ವ್ಯವಸ್ಥೆಯನ್ನು ಯಾವ ನಿಟ್ಟಿನಲ್ಲಿ ಮಾಡ್ತಾರೆ ಅಂತಕ್ಕಂಥದ್ದನ್ನು ಕೇಳ್ಕೊಂತ ಹೋಗೋಣ. ಸರ್, ಈಗ ಒಂದು ನಾಟಕವನ್ನು ಆಡುವ ಮೂಲಕ ಸೊ ಒಂದು ಪುಟ್ಟ ಮಗುವಿಗೆ ಅಂದರೆ ಮೂರು ವರ್ಷದ ಮಗುವಿಗೆ ಕ್ಯಾನ್ಸರ್ ಆಗಿರುವಂಥದ್ದು, ಸೊ ಆ ಮಗುವನ್ನು ಕಾಪಾಡುವಲ್ಲಿ ತಮ್ಮ ಒಂದು ಈ ಅಳಿಲು ಸೇವೆಯನ್ನು, ಅಂದರೆ ಅಳಿಲು ಸೇವೆ ಅನ್ಕೋಬಹುದು ನಾವು, ಅದನ್ನು ಮಾಡ್ತಾ ಇದ್ದೀರಿ. ಸೊ ಬಾಗಲಕೋಟೆಯಲ್ಲಿ ಹಲವಾರು ಜನಕ್ಕೆ ತಾವು ನೆರವಾಗಿದ್ದೀರಿ, ಸೊ ತಮ್ಮ ಸಂಘಟನೆ ಮೂಲಕ ನೆರವಾಗಿದ್ದೀರಿ. ಸೊ ಯಾವ ರೀತಿ ನಾಟಕವನ್ನು ಆಯೋಜನೆ ಮಾಡುವ ಮೂಲಕ ಸೊ ಜನರ ಆಶೀರ್ವಾದವನ್ನು ಮಗುವಿಗೆ ಕೊಡ್ತೀರಾ ಅಂತ?
ಇವತ್ತು ಕಲಾವಿದರು ಅನ್ನೋದಕ್ಕಿಂತ ಉದ್ಯೋಗನೇ ಇಲ್ಲ ಈಗ. ಕಲಾವಿದರಲ್ಲೂ ಕ ಕಲೆಯ ಕಾರ್ಯಕ್ರಮಗಳು ಕೂಡ ಕಡಿಮೆ ಆಗಿವೆ. ಈಗ ದುಡಿಬೇಕಂದ್ರೂ ಕಲೆಕ್ಷನ್ ಆಗಲ್ಲ. ಅಂಥದ್ರಲ್ಲಿ ಕಲಾವಿದರ ಮಕ್ಕಳಿಗೆ ಏನಾದರೂ ರೋಗ ರುಜಿನಗಳು ಬಂದಾಗ ಭಾಳ ಕಷ್ಟ ಆಗುತ್ತೆ. ಇವತ್ತು ಗೌರ್ಮೆಂಟ್ ಫೆಸಿಲಿಟೀಸ್ ಇರ್ಬೋದು, ಇದ್ದರೂ ಕೂಡ ಸಾಲಲ್ಲ.
ಎಸ್,
ಹಾಗಾಗಿ ಅದು ಒಂದು ಪುಟ್ಟ ಅಗಸ್ತ್ಯನೋ ಏನೊಂದು ಪುಟ್ಟ ಬಾಲಕ ಇದ್ದಾನೆ, ನಮ್ಮ ಕಲಾವಿದರು ಏನೋ ವಿಶಾಲಮ್ಮ ಅಂತಿದ್ದಾರೆ, ಅವರ ಮೊಮ್ಮಗ.
ಓಕೆ,
ಈ ಕರೋನಾ ಬಂದು ಸ್ವಲ್ಪ ಕಂಗಾಲು ಮಾಡ್ತು ಕ ಕಲಾವಿದರಿಗೆ.
ಹೌದು,
ಅದಾದಮೇಲೆ ಕಲೆ ಫೀಲ್ಡ್ ಏಳಬೇಕು ಅನ್ನೋಷ್ಟೊತ್ತಿಗೆ ಅವರಿಗೆ ಇದೊಂದು ಹೊಡೆತ ಬಿತ್ತು. ಈಗ ನಾಟಕ ಕಂಪ್ನಿಗಳಿಗೆ ಹೋಗಿ ದುಡಿದರೆ ಅಷ್ಟು ದುಡ್ಡಾಗಲ್ಲ. ಈಗ ಬೇರೆ ಬೇರೆ ತಾಲೂಕು ಜಿಲ್ಲೆಗಳಲ್ಲಿ ನಮ್ಮಂಥ ಸಂಘಟನೆಗಾರರನ್ನ ಹಿಡ್ಕೊಂಡು ಒಂದು ಕಾರ್ಯಕ್ರಮ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತ ಇವತ್ತು ಅವರು ನಮ್ಮ ಹತ್ರ ಬಂದಾಗ ನಮ್ಮ ಜಯ ಕರ್ನಾಟಕ ಸಂಘಟನೆ ಮತ್ತು ಭಾರತ್ ಭೀಮಸೇನೆಯ ಸಂಘಟನೆಯಿಂದ ನಾವು ಎಷ್ಟು ಸಹಾಯ ಮಾಡ್ಬೇಕಾಗಿ ಮಾಡಿಸ್ತಾ ಇದ್ವಿ. ಆದರೂ ಜನಗಳು ಸುಳ್ಳು ಹೇಳಿದಾಗ ಮಾರೋಗ್ಬಿಡ್ತಾರೆ. ಸತ್ಯ ಅಂತ ಬಂದಾಗ ಸ್ವಲ್ಪ ಕಲಾವಿದ್ರ ಕೈ ಹಿಡಿಯೋದು ಕಷ್ಟ. ಯಾಕಂದರೆ ಯಾರೋ ಬೇರೆ ಕಲಾವಿದರು ಮಾಡೋಗಿರುವಂಥದ್ದು ಈ ನಿಜವಾದ ಕಲಾವಿದರು ಬಂದಾಗ ಅವರು ಸ್ವಲ್ಪ ತೊಂದರೆ ಆಗ್ತಾಯಿದೆ. ಯಾಕಂದರೆ ಅಷ್ಟು ಟಿಕೆಟ್ಗಳೆಲ್ಲ ಕಡೆ ಕೊಟ್ಟಿದ್ದರೆ ಅಷ್ಟೊಂದು ಟಿಕೆಟು ಹೋಗಿಲ್ಲ, ಬೇರೆ ಬೇರೆ ಗೆಸ್ಟ್ಗಳಿಗೆ ಹಾಕಿದ್ವಿ. ಬಟ್ ನಾವು ಈ ಒಂದು ಚಾನಲ್ ಮುಖಾಂತರ ಜನಗಳಿಗೆ ಏನು ಹೇಳ್ತೀವಿ ಅಂದರೆ, ನಿಜವಾದ ಕಲಾವಿದರಿಗೆ ನಿಜವಾದ ಏನು ಸಮಸ್ಯೆ ಇದೆ, ಆ ಸಮಸ್ಯೆಗೆ ಪರಿಹಾರ ನೀಡಲಿಕ್ಕೆ ತಾವೆಲ್ಲ ದಯವಿಟ್ಟು ಫ್ರೀಯಾಗಿ ಏನು ಬೇಡ, ನೀವು ನಾಟಕಕ್ಕೆ ಬನ್ನಿ. ಇನ್ನೂರು ರೂಪಾಯಿ ಅಂದರೆ ಎರಡು ನೂರು ರೂಪಾಯಿ ಟಿಕೆಟ್ ಇದೆ, ಆ ಒಂದು ಟಿಕೆಟ್ ತೊಗೊಂಡು ನಾಟಕ ನೋಡಿದರೆ ಸಾಕು.
ಎಸ್,
ಆ ಬಂದಂಥ ದುಡ್ಡಲ್ಲಿ ಅವರು ಆಸ್ಪತ್ರೆಗೆ ಸ್ವಲ್ಪ ಇಲ್ಲ ಸ್ವಲ್ಪ ಅವರಿಗೆ ಸಹಾಯ ಆಗುತ್ತೆ, ನೆರವಾಗುತ್ತೆ ಅನ್ನೋ ನಿಟ್ಟಿನಲ್ಲಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಮತ್ತು ಈ ನಾಟಕನೂ ಕೂಡ ಅಷ್ಟೇ ಭಾಳ ವಿಶಾಲವಾದಂಥ ನಾಟಕ. ಅಂದರೆ ಒಬ್ಬ ತಂದೆ ತಾಯಿಗೆ ಒಬ್ಬ ಕೆಟ್ಟ ಮಗ ಹುಟ್ಟಿದರೆ ಏನು ಮೆಸೇಜ್ ಕೊಡ್ಬೋದು, ತಂದೆ ತಾಯಿಗಳು ವಿಲನ್ ಆಗ್ತಾರಾ ಅನ್ನೋ ನಿಟ್ಟಿನಲ್ಲಿ ಇವತ್ತು ನಮ್ಮ ಜೀ ಕನ್ನಡ ಖ್ಯಾತಿಯ ಕಾಮಿಡಿ ಖಿಲಾಡಿಗಳು ಖ್ಯಾತಿಯ ಜೂನಿಯರ್ ಟೈಗರ್ ಪ್ರಭಾಕರ್ ಅವರು, ನಾಗರಾಜ್ ಅವರು ಇದ್ದಾರೆ. ಇನ್ನೂ ಸಾಕಷ್ಟು ಕಲಾವಿದರಿದ್ದಾರೆ. ನಾನು ಕೂಡ ಒಂದು ಪಾತ್ರ ಮಾಡ್ತಾಯಿದ್ದೀನಿ, ಅದರಲ್ಲಿ ಒಂದು ಖಳನಾಯಕನ ಪಾತ್ರ. ಹಾಗಾಗಿ ಈ ಒಂದು ನಾಟಕಕ್ಕೆ ತಾವೆಲ್ಲ ಬನ್ನಿ. ಹೆಸರಾಂತ ಕಲಾವಿದರು ಬರ್ತಾಯಿದ್ದಾರೆ, ನಮ್ಮ ಮಾರುತಿಯವರು ಅವರು ಇನ್ನೂ ಸುಮಾರು ಜನ ಬರ್ತಾಯಿದ್ದಾರೆ. ಈ ಒಂದು ಪ್ರಯೋಗಕ್ಕೆ ತಾವೆಲ್ಲ ನಿಮ್ಮದೇನು ಸಾವಿರ ಎರಡು ಸಾವಿರ ಕೊಡಿ ಅಂತಲ್ಲ, ಒಂದು ಇನ್ನೂರು ರೂಪಾಯಿ ಒಂದು ಟಿಕೆಟ್ ನೀವು ಪರ್ಚೇಸ್ ಮಾಡಿ ಬಂದು ಕೂತ್ಕೊಂಡು ನೋಡಿದರೆ ಸಾಕು, ಆ ಒಂದು ಥಿಯೇಟ್ರ್ ತುಂಬಿದರೆ ಸಾಕು ನಮಗೆ.
ಅದರಲ್ಲೇ ತೃಪ್ತಿ ಪಟ್ಕೊಂಡು ಎಷ್ಟು ಸಾಧ್ಯನೋ ಬೇರೆ ಬೇರೆ ಊರುಗಳಲ್ಲಿ ಅವರು ಮಾಡೋಕ್ಕೆ ನನ್ನಿಂದ ಎಷ್ಟು ಸಾಧ್ಯನೋ ನಾನು ಬೇ ನಮಗೆಲ್ಲಿ ಗೊತ್ತಿದೆ ಆ ಜಿಲ್ಲಾ ತಾಲೂಕುಗಳಲ್ಲಿ ನಾನು ಹೆಲ್ಪ್ ಮಾಡೋಕ್ಕೆ ಪ್ರಯತ್ನ ಮಾಡ್ತಾಯಿದ್ದೀನಿ.
ಸರ್, ಈಗ ಬಾಗಲಕೋಟೆಯಲ್ಲಿ ಎಲ್ಲಿ ಆಯೋಜನೆ ಮಾಡಿದ್ದೀವಿ
ಸರ್, ಇದು ಅಂಬೇಡ್ಕರ್ ಭವನದಲ್ಲಿ ಸಾಯಂಕಾಲ ಆರು ಗಂಟೆಗೆ, ಅಂದರೆ ಎಂಟನೇ ತಾರೀಕು ಬರುವಂಥ ಎಂಟನೇ ತಾರೀಕಿಗೆ ಸಾಯಂಕಾಲ ಒಂದು ಆರು ಗಂಟೆಗೆ ಒಂದೇ ಪ್ರಯೋಗ ಅದನ್ನು ಮಾಡ್ತಾಯಿದ್ವಿ.
ಹಾಂ
ಹಾಗಾಗಿ ಪ್ರೇಕ್ಷಕರು ದಯವಿಟ್ಟು ನಮ್ಮ ಒಂದು ಕಳಕಳಿಯಿಂದ ಕೇಳ್ಕೊತಾ ಇದ್ವಿ, ಈ ಇಂಥ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲ ಬಂದು, ಯಾಕಂದರೆ ಈಗ ಈ ಹಿಂದೆ ನಮ್ಮ ಸಂಸ್ಥೆಯನ್ನು ಸಾಕಷ್ಟು ಕಾರ್ಯಕ್ರಮ ಮಾಡಿಕೊಟ್ಟಿದ್ವಿ, ಅದು ಒಳ್ಳೆಯದಾಗಿದೆ. ಈ ಕಾರ್ಯಕ್ರಮ ಕೂಡ ನಮ್ಮನ್ನು ನಂಬ್ಕೊಂಡು ಬಂದಿರ್ತಾರೆ, ಬಾಗಲಕೋಟೆ ಜನರು ನಂಬಿದ್ದಾರೆ, ಬಾಗಲಕೋಟೆಯಲ್ಲಿರುವಂಥ ಹೃದಯವಂತ ಜ ಸಾಕಷ್ಟು ಜನರಿದ್ದಾರೆ, ಅವ್ರು ನಂಬಿ ಬಂದಿದ್ದಾರೆ. ಅವ್ರಿಗೆ ದೇವರು ಈ ಮಾರ್ಗವಾದರೂ ಒಂದು ಸ್ವಲ್ಪ ಸಹಾಯ ಮಾಡಲಿ ಅಂತ ಈ ಚಾನಲ್ ಮುಖಾಂತರ ನಾನು ಕೇಳ್ಕೊತಾ ಇದ್ದೀನಿ.
ಇದಿಷ್ಟು ಒಂದು ಮಗುವಿನ ಒಂದು ವಿಷಯವಾಗಿ, ಅಂದರೆ ಅವರ ಏನು ಕ್ಯಾನ್ಸರ್ ಏನು ಬಂದಿದೆ ಆ ಮಗುವಿಗೆ, ಸೊ ಆ ಮಗುವನ್ನು ಎಲ್ಲೋ ಒಂದು ನಿಟ್ಟಿನಲ್ಲಿ ಎಲ್ಲೋ ಒಂದು ಕಡೆ ಕೈ ಹಿಡಿತಾರೆ ಏನೋ ಜನ ಅನ್ನುವಂತಹ ಒಂದು ನಂಬಿಕೆಯ ಮೇಲೆ ಒಂದು ನಾಟಕವನ್ನು ಆಯೋಜನೆ ಮಾಡಿದ್ದಾರೆ. ಅಂದರೆ ಇಲ್ಲಿ ದುಡ್ಡು ಸಂಗ್ರಹಣೆ ಒಂದು ಇಂಪಾರ್ಟೆಂಟ್ ಅಲ್ಲ, ಜೊತೆಗೆ ಆ ಮಗುವಿಗೆ ಒಂದು ಆ ಮಗುವಿಗೆ ಒಂದು ಟ್ರೀಟ್ಮೆಂಟ್ ಕೊಡುವಂತಹ ನಿಟ್ಟಿನಲ್ಲಿ ಒಂದು ಜನಾಶೀರ್ವಾದವನ್ನು ತೆಗೆದುಕೊಳ್ಳುವಂಥದ್ದು, ನಂತರ ಆ ಮೂಲಕ ಜನರಲ್ಲಿ ಇನ್ನೂ ಅವೇರ್ನೆಸ್ ಮೂಡುವಂಥದ್ದು. ಸೊ ಆ ಒಂದು ಉದ್ದೇಶವನ್ನು ಇಟ್ಕೊಂಡು ಸೊ ಕಲಾವಿದರೆಲ್ಲರೂ ಸೇರಿಕೊಂಡು ಸೊ ಒಂದು ಸಣ್ಣ ಪುಟ್ಟ ಒಂದು ಸಹಾಯವನ್ನು ಆ ಮಗುಗೆ ಮಾಡ್ತಾರೆ. ಸೊ ಆದಷ್ಟು ತಾವೆಲ್ಲ ಬಂದು ಈ ಒಂದು ನಾಟಕವನ್ನು ಸೊ ವೀಕ್ಷಣೆ ಮಾಡುವ ಮೂಲಕ ಅವರಿಗೆ ಆಶೀರ್ವಾದ ಮಾಡಬೇಕು ಅಂತ ಹೇಳಿ ನಮ್ಮ ಕೆ ಟಿ ಟಿ ವಿ ಮತ್ತು ಜೂನಿಯರ್ upendra ಅವರ ಅಂದರೆ ಆರ್ ಡಿ ಬಾಬು ಏನಿದ್ದಾರೆ ಸೊ ಅವರೆಲ್ಲ ಕೇಳ್ಕೊತಿರುವಂಥದ್ದು. ನಮಸ್ಕಾರ, ಮತ್ತೊಂದು ರೋಚಕವಾಗಿರ್ತಕ್ಕಂಥ ವರದಿಯೊಂದಿಗೆ ಮತ್ತೆ ಬರೋಣ. ಅಲ್ಲಿವರೆಗೂ ನಮಸ್ಕಾರ, ವಂದೇ ಮಾತರಂ.